ಡಸ್ಟ್ ಹಿಡಿದ ಫೈಲ್ ಓಪನ್ ಆಯ್ತು. ಅದ್ರೊಳಗೆ ಡಜನ್ ಫೋಟೋಗಳಿದ್ವು. ಕ್ಯಾಮರಾಗಳನ್ನ ನೋಡ್ತಿದ್ದ ಕಣ್ಣ ಗುಡ್ಡೆ ಇಲ್ಲದ ಕಣ್ಗಳು.
ಈ ಸ್ಟೂಡೆಂಟ್ಸ್ ಬೇರೆ ಬೇರೆ ಬ್ಯಾಚ್ನವರು, ಬೇರೆ ಬೇರೆ ವರ್ಷ. ಆದರೆ ಅವ್ರ ಕಣ್ಣುಗಳು ಎಲ್ಲಿ ಹೋದ್ವು?
ಇದನ್ನ ನಾನು ಮೊದಲೇ ನೋಡಿದ್ದೀನಿ, ಆದ್ರೆ ಇದು ಅಳ್ಸೋಗಿತ್ತು ಅನ್ಕೊಂಡಿದ್ದೆ. ಆ ಫೈಲ್ ಕೆಳಗೆ ಒಂದು ಟೇಪ್ ಇತ್ತು. ಅದರ ಮೇಲಿದ್ದಿದ್ದು ಒಂದೇ ಅಕ್ಷರ, ಝೆಡ್.
ಇದನ್ನ ಪ್ಲೇ ಮಾಡೋಣವಾ?
ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ಆಗ ಅಲ್ಲಿ ಒಂದು ವಿಚಿತ್ರವಾದ ವಾಯ್ಸ್ ಕೇಳ್ತು.
ನೀನು ಫೈಲ್ ಓಪನ್ ಮಾಡಿದೀಯಾ ಅಂದ್ರೆ ನೀನ್ ರೆಡಿ ಅಂತ ಅರ್ಥ. ನಿಮ್ಮಲ್ಲೊಬ್ರು ಕೀ ಆದ್ರೆ ಇನ್ನೊಬ್ರು ಲಾಕ್.
ಸಡನ್ ಆಗಿ ಗೋಡೆಗಳಿಂದ ಇಂಚೆಲೋಕೆ ಶುರುವಾಯ್ತು. ಅಲ್ಲಿದ್ದ ಫೋಟೋಸ್ ಮೆಲ್ಟ್ ಆಗಿ ಕೆಳಗ್ ಬಿದ್ವು. ಲೈಟ್ಗಳು ರೆಡ್ ಕಲರ್ಗೆ ಟರ್ನ್ ಆದ್ವು. ಇದು ಶಾಪವಲ್ಲ, ಇದೊಂದು ಟೆಸ್ಟ್. ನಮ್ಮಲ್ಲೊಬ್ರು ಇದರಿಂದ ಬಚಾವ್ ಆಗ್ಬೇಕು.
ಹಾಗಾದ್ರೆ ಮತ್ತೊಬ್ಬನಿಗೆ ಏನಾಗುತ್ತೆ?
ಅವರು ತಿರುಗಿ ನೋಡಿದಾಗ ಯಾರಿಗೂ ಕಾಣದ ಒಂದು ಕ್ಲಾಸ್ ರೂಮ್ ಅಲ್ಲಿ ಕಂಡಿತು. ರೂಮ್ 404, ಬೆಂಕಿ ಅವಘಡದ ನಂತರ ಮುಚ್ಚಲ್ಪಟ್ಟ ಕ್ಲಾಸ್.
ಓಪನ್ ಮಾಡು, ಇಲ್ಲಾಂದ್ರೆ ನಾನ್ ಮಾಡ್ತೀನಿ.
ಮಹಾದೇವ್ ಹೈಸ್ಕೂಲ್ನ ಡಾರ್ಕ್ ನೈಟ್ ಬಗ್ಗೆ ನೀವು ತಿಳ್ಕೋಬೇಕಾ? ಡೌನ್ಲೋಡ್ now ಹಾಗೂ ಧೈರ್ಯ ಇದ್ರೆ ರೂಮ್ ನಂಬರ್ 404ಗೆ ಬನ್ನಿ.